ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದರ್ ಮಾತನಾಡ್ತಿರೋದು. ಇವತ್ತು ಯಾಕಪ್ಪ ಬಂದಿದ್ದು ನೀನು ಅಂದ್ರೆ, ನಮ್ಮ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡೋಕೆ ಬಂದಿದ್ದೆ. ಡ್ರೋನ್ ಪ್ರತಾಪ್ ಅನ್ಬಾರ್ದು ಅವನಿಗೆ, ಆ್ಯಕ್ಚುಲಿ ಕಾಗೆ ಪ್ರತಾಪ ಅಂತಂತಾರೆ. ಯಾಕೆ ಕಾಗೆ ಪ್ರತಾಪ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇಡೀ ಕರ್ನಾಟಕ ಚೂತೆ ಬನಸ್ತಾನವ. ಅವ ಚೂತೆ ಬನಸಿದ್ದು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಭಾಳ ಸಲ ಚೂತೆ ಬನಸ್ಯಾನವ. ಈಗ ಬಿಗ್ ಬಾಸ್ಗೆ ಹೋಗೋದು ಅದು Bigg Boss all credit. Bigg Boss ಒಳಗೆ ಏನು ಅವನಿಗೆ ಪಾಪ್ಯುಲಾರಿಟಿ ತಂದು ಕೊಟ್ಟದಲ್ಲ, ಎಲ್ಲ ಕ್ರೆಡಿಟ್ ಬಿಗ್ ಬಾಸ್ಗಿಂತ ತುಕಾಲಿಗೆ ಹೋಗ್ಬೇಕು. ತುಕಾಲಿ ಏನಾದರೂ ಅವನಿಗೆ ಹೆಂಗ್ಸಿಲ್ಲ ಅಂದ್ರೆ ಅವನಿಗೆ ಏನರ ಒಂಥರ ಹತ್ತಿರ ಹೋಗಿ ಆಮೇಲೆ ಅವನು ಇಂಥವನು ಹಿಂಗೆ ಅಂತ ಅದೇ ಇಟ್ಕೊಂಡು ಅವನು ಒಂದು ಸಿಂಪತಿ ಗೇಮ್ ಆಡಿ ಕೊನೆವರೆಗೂ ಬಿಗ್ ಬಾಸ್ ಎರಡನೇ ಸ್ಥಾನ. ಕರ್ನಾಟಕಕ್ಕೆ ಒಂದು ಒಳ್ಳೆ ಉದಾಹರಣೆ ಕೊಟ್ರಪ್ಪ ನೀವು. ಒಬ್ಬ ಫ್ರಾಡ್ ನನ್ನ ಮಗನಿಗೆ ಒಂದು ಬಿಗ್ ಬಾಸ್ ಎಂಬ ಒಂದು ದೊಡ್ಡ ವೇದಿಕೆ ಒಳಗೆ ಎರಡನೇ ಸ್ಥಾನ ಕೊಡ್ತೀರಿ ನೀವು. ನಿಮ್ಮ ಈ ಬಿಗ್ ಬಾಸು TRP game ಅನ್ಬೋದು, ಅದಕ್ಕೆ ಹೇಳಲೇಬೇಡಿ. ಮತ್ತು ಅದು ಆದಮೇಲೆ ಮತ್ತೆ ಗಿಚ್ಚಿ ಗಿಲಿ ಗಿಲಿ ಅಂತೆ. ನೀವು ಟಿವಿದವ್ರದ್ರ TRP ಸಲಕೆ ಆದರೂ ಇಂಥವ್ರನ್ನ ರಿಪ್ರೆಸೆಂಟ್ ಮಾಡಬೇಡ್ರಿ, ತೋರಿಸ್ಬೇಡ್ರಿ. ಜನ ಇದೇ ರೀತಿ ಕಮಸೋಣ ಅಂತ ನಿಂದಿರ್ತಾರೆ. ಗಳಿಸೋಣ ಅಂದರೆ, ಕಮಸೋಣ ಅಂದ್ರೆ ನಮ್ಮ ಭಾಷೆ ಉತ್ತರ ಕನ್ನಡ ಭಾಷೆ, ಕರ್ನಾಟಕ ಭಾಷೆದಾಗ ಕಮಸೋಣ ಅಂತಾರೆ. ಅಂದ್ರೆ ಗಳಿಸೋಕೆ ಯಾರನ್ನಾದ್ರೂ ಫ್ರಾಡ್ ಮಾಡಿ ಈ ರೀತಿ. ಮತ್ತು ಕುಮಾರಸ್ವಾಮಿ ಈ ಇತ್ತೀಚೆಗಷ್ಟೇ ಒಂದು ವೀಡಿಯೋ ವೈರಲ್ ಆಗಿದೆ. ಕುಮಾರಸ್ವಾಮಿ ಹೋಗಿ ಜೊತೆ ಅವ್ರ ತೋಟದ ಮನೆಗೆ ಹೋಗಿ ಹೋಯ್ತಾನಂತ, ಅವ್ರಿಗೆ ಪರಿಚಯ ಅಂತ, DK Shivakumar ಅವ್ರ ಗತ್ಲೆ ಅವ್ರು ಏನು ಬೈಯಲ್ಲ, ಪೇಪರ್ ಗೀಪರ್ ಹರಿದಾಕಲ್ಲ ಅಂತ. ಅವ ಅವರಿಗೆಲ್ಲ ಭೇಟಿಯಾಗಿ ಅವ್ರ ಸಂಗಟೆಲ್ಲ ಕುಂದಿರ್ತಾನಂತ. ಅವ ಏನು ಭೂಕಸ್ಬಿಡ್ತಾನಪ್ಪ, ಎಷ್ಟು ಸಲ ಅಂತಾರೆ ಚೂತ್ಯಾ ಬನಸ್ತಾನ ಅಂತಾನ. ನಮ್ಮ ಜನ ಎಷ್ಟು ಸಲ ಅಂತಾರೆ ಅವನಿಗೆ ಕ್ಷಮಿಸ್ತ್ರಿ ಅಂತ. ಅವನ ಮೇಲೆ ಅವರೊಬ್ಬರು ಕೇಸ್ ಹಾಕಿದ್ರಲ್ಲ, ಆ ಕೇಸ್ ಹಾಕೊಂಡು ಅವನ ಮೇಲೆ ಇನ್ನೂ ಭಾಳ ಸ್ಟ್ರಾಂಗ್ ಕೇಸ್ ಮಾಡಿ ಒಳಗೆ ಬೀಳ ಇನ್ನೊಬ್ರಿಗೆ ಅವ ಇನ್ನೊಂದು ಸಲ ಮೋಸ ಮಾಡಬಾರ್ದು. ನಾ ಹೀಗೆ ಇದೇ ರೀತಿ ನಾ ಏನು ಓದಿನಿ, BSc ಓದಿದ ಅಂತ, BSc, ನಾನು BScನೇ ಓದೀನಿ. ಓದಿದವ ಯಾರಾದರೂ ಏನು ಡ್ರೋನ್ದು ಏನು ಮಷಿನ್ದು ಆಲ್ಮೋಸ್ಟ್ ಆಲ್ ಜೀರೋ ನಾಲೆಜ್ ಇರ್ತದೆ. ಯೂಟ್ಯೂಬ್ಲಿಂದ ಹಂಗೆ ಎಲ್ಲ ಕಾಪಿ ಮಾಡ್ತಾವನ್ರಿ. ಆಲ್ರೆಡಿ ನಮ್ಮ ಕನ್ನಡ ಟೆಕ್ ಇನ್ ಕನ್ನಡ ಚಾನಲ್ದು ಅಣ್ಣ, ಅವನಿಗೆ ಇದ್ದೊಟ್ಟು ಒಂದು ಸ್ವಲ್ಪ ನಾಲೆಜು ಇವನಿಗಿಲ್ಲ. ಅವನಿಗಂದ್ರೆ ನಾನು ಈಗ ಅಣ್ಣಗೆ ಇದ್ದೊಟ್ಟು ನಾಲೆಜ್ ಬಿ ಇವ್ರಿಗೆ. ಆ ಕಡಿನ ಚೀನಾ ದೇಶದ ಒಂದು ಚೂತೆ ಚೂತೆನೇ ಬೇರೆ ದೇಶ ಆಲ್ರೆಡಿ ಕರೆಕ್ಟ್ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ಯಾನ. ಬೇರೆ ದೇಶದಿಂದ ಪಾರ್ಟ್ಸ್ ತರಿಸ್ತಾನೆ, ಅವೇ ಜೋಡಣೆ ಮಾಡ್ತಾನೆ, ಅವೇ ಮಾರ್ಕೆಟ್ನಲ್ಲಿ ಮಾರ್ತಾನೆ. ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅಂತ ಮಾಡ್ತೀನಿ ಅಂತ ಯಾರೋ ಬಲಿ 2 ಲಕ್ಷ ತೊಗೊಳನೆ, ಮತ್ತು ಅವ್ನ ಸಂಗಟಿದ್ದವು 50,000 ರೂಪಾಯಿ ತೊಗೊಳನೆ. ಆಲ್ರೆಡಿ ಎಲ್ಲ ತೋರಿಸ್ತಾ ಇದ್ದಾರೆ ನೋಡಿ ನ್ಯೂಸಲ್ಲಿ ಎಷ್ಟು ಸಲ ಅಂತ. ಅದು ಒಂದು ಖರೆ ಮಾತಾಡೀನಿ. ಈಗ ಹೊರಗೆ ಬರೋದು ಅಂದ್ರೆ ಅವನ್ನ ಕ್ಯೂಟ್ ಅಂತಾರಂತೆ, ಕರಿಮುಖ ಅಂತಾರೆ. ಅವನವನೇ ಕರಿಮುಖ ಕರೆಕ್ಟ್. ನಿನ್ನ ಅಭಿಮಾನಿಗಳು ಬರ್ತಾರೆ ಈಗ ಡ್ರೋನ್ ಪ್ರತಾಪ್ದು ಈ ವಿಡಿಯೋ ಬಿಡ್ತೀನಿ ಈಗ ನಾ ಬಿಡೋದು ತಕ್ಷಣ ಕಮೆಂಟ್ಗಳು ಸುರಿಮಳೆನೇ ಆಯ್ತದ, ನಿಂದು ನೋಡ್ಕೋ, ನೀ ಹೆಂಗಿದ್ದಿ, ನಿಂದು ಬಣ್ಣ ಹೆಂಗದ ಅಂತ. ನಾ ಇಲ್ಲಿ ಬಣ್ಣದ ಭೀ ಮಾತಾಡತ್ತಿಲ್ಲ. ಅವ ಎಷ್ಟು ಚೂತ್ಯ ಮಾಡ್ಯಾನ ಅಂಥವ್ರಿಗೆ ಗೆಲ್ಲಿಸಿ ಅಂಥವ್ರಿಗೆ ಅಂಥವ್ರ ಬಗ್ಗೆ ಮಾತು ಆಡಬಾರ್ದು. ಯಾಕಂದ್ರೆ ನಾವು ಮಾತಾಡ್ದಷ್ಟು ಅವ್ರು ಬೆಳೀತಾರೆ. ಜಸ್ಟ್ ಚೂತ್ಯ ಬನಸ್ಲತ್ತಾನ, ಅಂಥವ್ರಿಗೆ ಸಪೋರ್ಟ್ ಮಾಡಬೇಡ್ರಿ ಅಂತ ಇಷ್ಟೇ ಹೇಳ್ತೀನಿ.